ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಿನ್ನನ್ನರಿಯದ ಕಾರಣ ಸುಖವೆಲ್ಲವೂ ದುಃಖವಾಗಿ ಕಾಣುತ್ತಿದೆ ನೋಡ. ಸರ್ವಂ ಬ್ರಹ್ಮವೆಂಬ ನಿನ್ನ ಶ್ರುತಿವಾಣಿಯು ಸತ್ಯವಾದರೆ ದುಃಖವೆಲ್ಲಿದೆ? ಆನಂದಂ ಬ್ರಹ್ಮ ನೀನೇ ಬ್ರಹ್ಮ ಗುರುಕುಮಾರ ಪಂಚಾಕ್ಷರೇಶ್ವರ. ಪ್ರಾತಸ್ಮರಣೀಯ 12ನೆಯ ಶತಮಾನದ ವಿಶ್ವವಿಭು ಮಹಾಮಾನವತವಾದಿ ಬಸವ ತಂದೆಯನ್ನ ಗುರುತೋಂಟದ ಸಿದ್ಧಲಿಂಗ ಯತಿಗಳನ್ನು ಕಾಸಿಗೆ ಹೋಗುವುದು ಬಿಡಿಸಿ ಹೇಸಿ ಸಂಸಾರವ ದೂರ ಸರಸಿ ಕಾಸಿಲ್ಲದೆ ಭಕ್ತರನ್ನ ಉದ್ಧರಿಸಿ ಗೋಮಾತೆಯ ಅಂತರಂಗದೊಳ ನಿಶ್ಚಯಿಸಿ ಗೋಮಾತೆಯ ನಿಲ್ಲುವ ಸ್ಥಳವೇ ಶಿವಕಾರುಣ್ಯ ಸ್ಥಳವೆಂದೆನಿಸಿ ಮಲಾಪಹಾರಿಣಿ ಎಡದಂಡೆಯಲ್ಲಿ ಶ್ರೀ ಶಿವಯೋಗ ಮಂದಿರವನ್ನು ಕಟ್ಟಿದ ಎನ್ನಪ್ಪ ಹಾನಗಲ್ಲ ಗುರುಕುಮಾರ ಯತೀಶ್ವರರ ಗಾನಲೋಲ ದೀನಪಾಲ ಪಂಡಿತ ಪಂಚಾಕ್ಷರ ಮಹಾಶಿವಯೋಗಿಗಳವರ ಉಸಿರಿನ ಒಡೆಯ ವಿದ್ಯಾಗುರುವರೇಣ್ಯ ಪದ್ಮಭೂಷಣ ಶಿವಯೋಗಿ ಡಾಕ್ಟರ್ ಪಂಡಿತ ಪುಟ್ಟರಾಜ ಅಪ್ಪಗಳ ಪವಿತ್ರ ಶ್ರೀಪಾದವನ್ನು ಮಸ್ತಕದ ಮೇಲೆ ಧರಿಸಿಕೊಂಡು 11 ದಿನಗಳ ಕಾಲವಾಗಿ ಪ್ರವಚನದ ಮಾಲಿಕೆಯಲ್ಲಿ ಭಾಗಿಗಳಾಗಿರುವ ಎಲ್ಲ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಪೂಜ್ಯರ ನಿರಂಜನ ಪಟ್ಟಾಧಿಕಾರ ಮಹೋತ್ಸವ ಆಗಿ 26 ವರ್ಷ, ಪೂಜ್ಯ ಗಂಗಾಧರಜ್ಜವರ ಪುಣ್ಯಸ್ಮರಣೋತ್ಸವ 27 ವರ್ಷ. ಪ್ರವಚನವನ್ನು ತಾವೆಲ್ಲ ಪ್ರತಿ ವರ್ಷ ಆಲಿಸ್ತಾ ಬರ್ತಾ ಇದ್ದೀರಿ. ನಾನೆರಡು ಮಾತು ಕೇಳ್ತೀನಿ ನಿಮಗೆ, ದೂರರ ಕುಂದರಿ ಸಮೀಪರ ಕುಂದರಿ, ನೀವು ಹೂರರ ಅನ್ರಿ ಹಾರನ್ರಿ ಮಾತಿಗೆ ಮಕ್ಕಳನ್ನ ಸ್ವಲ್ಪ ಕುಂದಿರ್ಸ್ಕೊಡ್ರಿ ಅಲ್ಲಲ್ಲಿ. ಪೂಜ್ಯ ಗುರುಪಾದಪ್ಪಗಳು ನನಗೊಂದು ಸಮಯ ಹೇಳಿದರು, ನೋಡಿ 7:30ಗೆ ಪ್ರವಚನ ಆರಂಭ, 8:30ಗೆ ಮುಕ್ತಾಯ. ಯಾರು ಸಮಯಕ್ಕೆ ಬೆಲೆ ಕೊಡುತ್ತಾರೆ ಅವರು ದೇವರಿಗೂ ಬೆಲೆ ಕೊಡುತ್ತಾರೆ. ನಿಮಿಷ ನಿಮಿಷವೂ ನಿನಗೆ ನಿಕಷ, ಒಂದು ನಿಮಿಷವೂ ಸಹಿತ ಅಲಕ್ಷ್ಯದಿಂದಿರಬೇಡ. ಒಂದು ನಿಮಿಷದ ಅಲಕ್ಷ್ಯ 1000 ವರ್ಷಗಳ ಸಾಧನೆಗೆ ಸಮಾಧಿಯಾದೀತು ಅಂತ.
ಅಂತ ಒಂದು ಸಮಯಕ್ಕೆ ನಾವೆಲ್ಲ ಬೆಲೆ ಕೊಡಬೇಕು ಅಂತ ಡಾಕ್ಟರ್ ಜೇಚನ್ಯವರಂತಾರೆ, ಹೊತ್ತು ಕೊಲೆಗೈದವನೇ ಪರಮ ಪಾಪಿ ಅಂತ. ಯಾರು ಸಮಯವನ್ನ ಹರಡ ಮಾಡ್ತಾರೆ ಅವರ ಜೀವನವೂ ಸಹಿತ ಸಾರ್ಥಕತೆಯನ್ನು ಹೊಂದೋದಿಲ್ಲ. ಅದಕ್ಕೆ ನೀವೆಲ್ಲ ಶಹಾಪುರೊಳಗೆ ಒಂದು ಮಾತಂತಿರೋಡು, ಇವತ್ತು ಯಾಕೋ ನಮಗೆ ಹೊತ್ತು ಹೋಗುವಲ್ದು ಅಂತ. ಹೌದಲ್ಲ ಶರಣ್ರೆ? ಇವತ್ತು ಹೊತ್ತು ಹೋಗುವಲ್ಲದು, ಇನ್ನೊಂದು ದಿವಸ ಹೊತ್ತು ಹೋಗಿದ್ದು ಗೊತ್ತಾಗುವಲ್ಲದು. ಎರಡೂ ಪದಗಳನ್ನು ನೀವೇ ಮಾತಾಡಿರಿ. ಇವತ್ತು ಹೊತ್ತು ಹೋಗುವಲ್ಲದು, ಇನ್ನೊಂದು ದಿವಸ ಹೊತ್ತು ಹೋಗಿದ್ದು ಗೊತ್ತಾಗೋದಿಲ್ಲ. ಒಂದು ಕ್ಷಣ ನಾವೆಲ್ಲ ಚಿಂತನೆ ಮಾಡಬೇಕು. ಒಂದು ದಿವಸ ಹೊತ್ತು ಹೋಗುವಲ್ಲದು, ಇನ್ನೊಂದು ದಿವಸ ಹೊತ್ತೋಗಿದ್ದು ಗೊತ್ತಾಗುವಲ್ಲದು, ಇನ್ನೊಂದು ದಿವಸ ನಮ್ಮನ್ನು ಹೊತ್ತುಕೊಂಡು ಹೋಗಿದ್ದು ಗೊತ್ತಾಗೋದಿಲ್ಲ ನೋಡಷ್ಟೇ. ಯಾರ್ಯಾರ ಗೊತ್ತಾಕತ್ತೇನ್ರಿ ಹೊತ್ತುಕೊಂಡು ಹೋಗೋದು? ಇಲ್ಲ. ಗೊತ್ತಾಗಿತ್ತು ಅಂದ್ರೆ ಅದ್ರ ಮೇಲಿಂದ ಟಣ್ಣನ ಹಾರಿ ಮನೆಗೆ ಓಡಿ ಬರೋ ಪೈಕಿ ನಾವೆಲ್ಲ. ಈ ಹೊತ್ತು ಹೋಗುವ ಮುನ್ನ, ಮೃತ್ಯು ಮುಟ್ಟುವ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ್. ಸಾವು ಬರುವ ಮುನ್ನ ದೇವರ ನೆನೆಸು. ಸಾವು ಬರುವ ಮುನ್ನ ಸತ್ ಕಾರ್ಯಗಳೊಳಗ ಭಾಗಿಯಾಗಬೇಕಪ್ಪ. ಈ ಜೀವನ ಪಾವನವಾಗಬೇಕಾಗಿತ್ತು ಅಂದರೆ ಈ ವಿಶ್ವ ಧರ್ಮ ಪ್ರವಚನ ಇದೆಯಲ್ಲ, ಇದನ್ನು ಚೆನ್ನಾಗಿ ಚಿಂತನೆ ಮಾಡಬೇಕು. ಯಾಕೆ ಭವಸಾಗರಕ್ಕೆ ಬಂದಣ್ಣ, ಬಂದಾರ ಬಂದಿ ಜ್ವಾಕಿಯಿಂದ ಈಸಿ ಹೋಗಣ್ಣ. ನಾವೆಲ್ಲ ಈ ಭವಸಾಗರಕ್ಕೆ ಬಂದಿದ್ದೇವೆ. ಸಾಗರಗಳು ನೂರಿರಬಹುದು, ಆದರೆ ನನ್ನ ಮತಿಯ ಕಲ್ಪನೆ ಮೂರು ಸಾಗರಗಳು. ಒಂದು ಜಲಸಾಗರ, ಇನ್ನೊಂದು ಜನಸಾಗರ, ಇನ್ನೊಂದು ಭವಸಾಗರ. ಜಲಸಾಗರವನ್ನು ದಾಟಬೇಕಾದರೆ ತೆಪ್ಪ ಬೇಕು. ತೆಪ್ಪ ಗೊತ್ತಾಗ್ತದೆ ನಿಮಗೆ, ಆ ಮಕ್ಕಳು ಗಪ್ ಕುಂದಿರ್ಸ್ರಲ್ಲಿ. ಜಲಸಾಗರವನ್ನು ದಾಟಬೇಕಾದರೆ ತೆಪ್ಪ ಬೇಕು. ಈ ಜನಸಾಗರವನ್ನು ದಾಟಬೇಕಾದರೆ ತೆಪ್ಪಗಿರಬೇಕಂತ. ಜಲಕ್ಕ ತೆಪ್ಪ, ಜನಕ್ಕ ತೆಪ್ಪಗಿರಬೇಕು. ಅನುಭಾವಿಗಳಂತಾರಲ್ಲ, ಬೊಮ್ಮವನು ತಿಳಿದವನು ಸುಮ್ಮನಿರಬೇಕು. ಜ್ಞಾನ ಜ್ಞಾನ ತಿಳ್ಕೊಂಡವನು ಸುಮ್ಮನಿರಬೇಕು. ಎಟ್ಟು ತಿಳ್ಕೊಂಡಿರ್ತಿ ಅಟ್ರಾಗ ಮಾತಾಡಬೇಕು. ಮತ್ತು ಜಾಸ್ತಿ ಮಾತಾಡಿದ್ರೆ ಹೆಂಗಾಕೈತೆ ಅಂದ್ರೆ, ಕಳ್ಳತನ ಮಾಡಕ್ಕೆ ಹೋಗಿ ಕೆಮ್ಮಿ ಗುಮ್ಮಿಸ್ಕೊಂಡು ಬಂದಂಗೆ ಆಕತ್ತೆ.
ಬೊಮ್ಮವನ್ನು ತಿಳಿದವನು ಸುಮ್ಮನಿರಬೇಕು. ಜಲಸಾಗರವನ್ನು ದಾಟಬೇಕಾದರೆ ತೆಪ್ಪಬೇಕು, ಜನಸಾಗರ ದಾಟಬೇಕಾದರೆ ಅಂತೀರಿಲ್ಲ ನೀವು ಹಿಂಗ ಸೊನ್ನೆ ಮಾಡ್ತೀರಿ. ಮೂರನೇದು ಯಾವುದು? ಭವಸಾಗರ. ಭವಸಾಗರವನ್ನು ದಾಟಬೇಕಾದರೆ ಏನು ಬೇಕು ಅಂದರೆ ಅದು ಲಿಂಗೈಕ್ಯ ಗಂಗಾಧರ ಮುತ್ಯವರ ಆಶೀರ್ವಾದವೇ ಬೇಕು ಅನ್ನೋ ತಾವೆಲ್ಲ ಮನಗಾಣಬೇಕು. ಅವರ ಆಶೀರ್ವಾದ ಇತ್ತು ಅಂದರೆ ಈ ಭವಸಾಗರವನ್ನು ದಾಟಿ ಬಿಡುತ್ತೇವೆ. ಎಲೆ ಮಾನವ ಈ ಜನ್ಮ ಕಡಿ, ಪರಮಾನಂದದ ಬೆಣ್ಣಿ ಪಡಿ, ದೇಹ ದೇವನ ಗುಡಿ, ಮೈ ಬಾಗಿಸಿ ದುಡಿ, ಅವನನ್ನೇ ಹಾಡಿ ಅವನನ್ನೇ ಬೇಡಿ ಸಾಗಿಸಬೇಕಾಗ್ತದೆ ಜೀವನದ ಗಾಡಿ. ಇದು ಭಗವಂತ ಮಾಡಿದ ಮೋಡಿ ನೋಡಿ ಅನ್ನೋದು ಈ ಕೋಡಿ ಜನ್ಮಕ್ಕೆ ಒಂದು ಸ್ವಲ್ಪ ಗೊತ್ತಿರಬೇಕಷ್ಟೆ. ಅನ್ನಲ್ಲೇನು ನಿಮ್ಮ ಕಡೆ ಶಾಪುರ್ ಬಾದಳು ಏಯ್ ಕೋಡಿ ಅಂತೀರಿ ಅಂತೀರಿ. ಈ ಕೋಡಿ ಜನ್ಮಕ್ಕೆ ಗೊತ್ತಿರಬೇಕು, ಈ ಪರದೇಶಿ ಜನ್ಮಕ್ಕೆ ಗೊತ್ತಿರಬೇಕು ಇದು ಹೆಂಗೆ ಸಾರ್ಥಕತೆಯನ್ನು ಹೊಂದಬೇಕು ಅಂತ. ಹೆಂಗಿದ್ರೆ ಸಾರ್ಥಕತೆ ಹೊಂದಬೇಕಾದರೆ ಯಾವ ವಚನಗಳು ನಮ್ಮ ಬದುಕಿಗೆ ಪಚನವಾಗ್ತವೆ, ಯಾವ ವಚನಗಳಿಂದ ಮಲಿನಗೊಂಡಂಥ ಮನಸ್ಸು, ಯಾವ ವಚನಗಳಿಂದ ನಮ್ಮ ಮನಸ್ಸು ಏನು ವಿಕಾರಗೊಂಡಿರ್ತದೆ, ಒಂದು ಆಕಾರ ಹೊಂದಬೇಕಾದರೆ ಯಾವ ವಚನಗಳನ್ನು ಕೇಳೋದ್ರಿಂದ ಈ ಮಲಿನಗೊಂಡು ಪವಿತ್ರಾತ್ಮವಾಗ್ತದೆ ಮನಸ್ಸು ಅನ್ನೋದು ಒಂದು ಕ್ಷಣ ಅವಲೋಕನ ಮಾಡೋದಷ್ಟೆ. ಇಂಥ ಒಂದು ಜೀವನದ ಸಾರ್ಥಕತೆಯ ಅಡಿಪಾಯವನ್ನು ಮುಟ್ಟಬೇಕಾದರೆ ಬಸವಾದಿ ಶಿವಶರಣರ ವಚನಗಳು ನಮ್ಮ ಬದುಕಿಗೆ ದಾರಿದೀಪವಾಗ್ತವೆ. ಏನು ವಚನಗಳು ಶರಣರವು, ಎಂತೆಂಥ ವಚನಗಳನ್ನು ನಮ್ಮೆಲ್ಲರ ಬದುಕಿಗೆ ಹೇಳಿದರು. ನೆರೆ ಕೆನ್ನೆಗೆ ತೆರೆ ಗಲ್ಲಕ್ಕೆ ಶರೀರುಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಕಾಲ ಮೇಲೆ ಕೈಯನ್ನಿಡಿದು ಕೋಲು ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವರನು. ಯಾವಾಗ ದೇವರ ನೆನಪು ರೀ? ತೆಲಿಗೆ ಹೆರಡೈ ಬಣ್ಣ ಹಚ್ಚಿಕೊಳ್ಳೋದಕ್ಕಿಂತ ಮೊದಲ, ಬೆಳ್ಳನ ಕೂದಲ ಕರ್ರಗ ಮಾಡಿಕೊಳ್ಳೋಕ್ಕಿಂತ ಮೊದಲ ಯಾರು ನೆನಪಾಗ್ಬೇಕ್ರಿ? ಬಸ್ನ್ಯಾಗ ಹತ್ತಿದ್ರೆ ಎಲ್ಲ ನೆನಪಾಕತ್ತಿರಪ್ಪ. ಬಸ್ನ್ಯಾಗ ಹತ್ತಬೇಕು ಬಸ್. ನಾ ಗದಗಿಂದ ಬಸ್ ಹತ್ತಿ ಬಂದೆ. ಅಪ್ಪು ನಾನು ಫೋನ್ ಹತ್ತಿದ್ರು, ಅಪ್ಪು ಎಲ್ಲೆದಿರಿ ಎಲ್ಲೆದಿರಿ. ನನ್ನ ಪರಿಸ್ಥಿತಿ ಏನು ಕೇಳ್ತೀರಿ ಅವ್ವ. 20 ಮಂದಿ ಆಧಾರ್ ಕಾರ್ಡ್ ಬಿಟ್ಟು ಬಂದಾರೆ ಅವ ಬಸ್ನ್ಯಾಗ.
ಆ ಚೀಲದಾಗ ಅದಾವಂತ ಒಬ್ಬಾಕಿ, ಈ ಚೀಲದಾಗ ಅದಾವಂತ ಒಬ್ಬಾಕಿ ಟಿಕೆಟ್ ತೆಗಿಸ್ಯಾರ. ಬಂದರ ಚೆಕ್ಕಿಂಗಾರ. ಅವ್ರು ಕೇಳ್ತಾರು, ಹೆಂಗೆ ಕೊಟ್ಟಿ ಟಿಕೆಟ್ ಅಂತ. ಚೀಲದಾಗ ಅದಾವಂತ ಕೊಟ್ಟಿನಿ ಅಂತ ಇವ. ತಾಯಿ ನೆನಪಿಟ್ಟುಕೊಡ್ರಿ, ಜೀವನ ಅಂದರೆ ಹಿಂಗೆ ಹೋದ್ರೆ ಜೀವನ ಅಲ್ಲರಿ. ಅದಕ್ಕೆ ಅಪ್ಪ ಬಸವಣ್ಣಂತಾರೆ, ಬೆಳ್ಳನ ಕೂದಲ ಕರ್ರಗ ಮಾಡಿಕೊಂಡ್ರೆ ಬದುಕೇನು ಇಲ್ಲ, ಬಾಡದ ಹೂವಿಲ್ಲ, ಬಾಡದ ಮುನ್ನವೇ ಮುಡಿಯಬೇಕು. ಹಳಸದ ಅನ್ನವಿಲ್ಲ, ಹಳಸದ ಮುನ್ನವೇ ಉಣಬೇಕು. ಸಾಯದ ಮನುಜರಿಲ್ಲ, ಸಾಯುವ ಮುನ್ನವೇ ಸದ್ಗತಿಯನ್ನು ಹೊಂದಬೇಕು ಅಂತ ಕುಮಾರ ಕಕ್ಕಯ್ಯನ ಪೊಳ ಹೇಳ್ತದೆ. ಸಾವು ಬರುವಕ್ಕಿಂತ ಮುನ್ನ ಸಾರ್ಥಕತೆಯನ್ನು ಮಾಡಿಕೊಳ್ಳಪ್ಪ. ಒಂದು ಹೂವು ನೋಡು. ಇವತ್ತೆಲ್ಲ ಗುರುಗಳಿಗೆ, ನಮ್ಮ ಬಸಯ್ಯಜ್ಜವರು ಪೂಜ್ಯ ಗುರುಗಳಿಗೆ ಗೌರವ ಸಮರ್ಪಣೆಯನ್ನು ಮಾಡಿ ಹೂವಿನ ಮಾಲೆಯನ್ನು ಹಾಕಿದರಲ್ಲ ನೋಡಿ, ಈ ಹೂವ ಸಾರ್ಥಕತೆಯ ಬದುಕನ್ನು ನಡೆಸಿತು. ಯಾರಿಗೆ ಬೇಡ ಹೂವ ಹೇಳಿ ನೋಡಿ ಜಗತ್ತಿನೊಳಗ? ಹೂವು ಯಾರಿಗೆ ಬೇಡ? ಎಲ್ಲರಿಗೂ ಬೇಕು. ಹುಟ್ಟಿದಾಗ ತೊಟ್ಟಿಲ ಶೃಂಗಾರ ಮಾಡಕ್ಕೆ ಹೂವ ಬೇಕು, ಸಭೆ ಸಮಾರಂಭಕ್ಕೆ ಹೂವ ಬೇಕು, ಮದುವೆಯೊಳಗ ಗಂಡ ಹೆಂಡತಿಗೆ, ಹೆಂಡತಿ ಗಂಡಕ್ಕೆ ಹಾಕಕ್ಕೆ ಹೂ ಬೇಕಲ್ರಿ. ಯಾರಿಗೆ ಬೇಡ ಹೂವು? ಓ ಮಲ್ಲಿಗೆ ಹೂವೇ ಕಾಕಡ, ನೀನೆಂತ ಪಾಕಡ, ಕಣ್ಣು ಬಿಟ್ಟೆ ಬಡಬಡ, ಉದುರಿ ಬಿದ್ದೆ ಗಡಗಡ, ಒಂದೇ ದಿನದ ಜೀವನ ಆಧರನೂ ಪಾವನ, ನನ್ನ ಮನೆಯ ನಂದನ ನಿನಗೆ ನನ್ನ ವಂದನ. ಯಾರಿಗೆ ಬೇಡ ಹೂವ ಹೇಳಿ ನೋಡ. ಇಟ್ಟೆ ತಿಳ್ಕೋರಿ, ಯಾವ ಮನುಷ್ಯ ಊರಿಗೆ ಉಪಕಾರಿ, ನರರಿಗೆ ಪರೋಪಕಾರಿ ಯಾರಾಗಿರ್ತಾರಲ್ಲ, ಅವ ಸತ್ತಾಗ ಅವನ ಹಿಂದ ಮುಂದೆ ಮಾತಾಡ್ತಿರ್ತಾರೆ, ಏನು ಮನುಷ್ಯ ರೀ, ಒಳ್ಳೆ ಮನುಷ್ಯ ಶಾಪುರದೊಳಗ, ಇಂಥವ್ರು ಇರ್ಬೇಕ್ರಿ, ನಮ್ಮ ಶಾಪುರ ಕಳಸಿದ್ದಂಗಿದ್ರು ನೋಡ್ರಿ ಅಂತ ಅಂತಿದ್ರು ಅಂದ್ರ ಅವ ಊರಿಗೆ ಚಲೋ ಮಾಡ್ಯಾನಂತ ತಿಳ್ಕೋರಿ. ಮತ್ತು ಅವ ಸತ್ತಾಗ ಕಂಡಾಪಟ್ಟಿ ಹೂವಿನ ಮಾಲೆ ಅವನ ಮೈ ಮೇಲೆ ಬಿದ್ದಿದ್ದು ಅಂದ್ರ ಅವ ಒಳ್ಳೇದ ಮಾಡ್ಯಾನಂತ ತಿಳ್ಕೋರಿ ಅವ.
ಉರಿಗಿನಪ್ಪ ಉದ್ದಣ್ಣವರು ಕಾರ್ಯಕ್ರಮ ಉದ್ದಣ್ಣವರು.
ಮತ್ತು ಹೂವಿನ ಮಾಲೆ ಕಡಿಮೆ ಬಿದ್ದಿದ್ದು ಅಂದ್ರೆ ತಿಳ್ಕೊಬೇಕು, ಅಲ್ಲಲ್ಲೇ ಸ್ವಲ್ಪ ಏನು ಮಾಡ್ಯಾನ ಗೊತ್ತಾಕತ್ತೇನ, ಬೆಂಕಿ ಹಚ್ಚೋ ಕೆಲಸ ಮಾಡ್ಯಾನ. ಮತ್ತೆ ಹಿಂಗಂದಾರ ಅಂತ ತಿಳ್ಕೊಂಡು ಪ್ರವಚನದಾಗ ಮತ್ತೆ ಸಾಯುವಾಗ ಒಂದು 20,000 ರೂಪಾಯಿ ಹೂ ತಂದು ಹಾಕಂತ ಸತ್ಗಿತ್ತೀರಿ ಮಂದಿ. ಇದು ಭಾಳ ಫಜೀತಿ ಐತ್ರಿ. ಜೀವನ ಅಂದ್ರ ಚಂದ ಬದುಕೋದ್ರಿ, ನಾಲ್ಕು ಮಂದಿಗೆ ಉಪಯೋಗವಾಗುವ ಹಂಗ ಬದುಕೋದು. ಅಂದಾಗ ಈ ವಚನಗಳು ನಮ್ಮ ಬದುಕಿಗೆ ಸಾರ್ಥಕತೆಯ ಅಡಿಪಾಯವನ್ನ ಮುಟ್ಟಿಸ್ತವೆ. ಅದಕ್ಕೆ ಅಪ್ಪ ಬಸವಣ್ಣವರಂತಾರೆ, ವ್ಯಾಧನೊಂದು ಮಲವ ಹಿಡಿತಂದರೆ ಸಲ್ಲುವ ಹಾಗಕ್ಕೆ ಬೆಲೆಗೈಯುವರೆ, ನೆಲನಾಡುವ ಹೆಣನಂದರೆ ಒಂದಡಗೆಗೆ ಕೊಂಬುವರಲ್ಲ ಶೆಲೆನಂಬು ನಮ್ಮ ಕೂಡಲ ಸಂಗಮ ದೇವರಣ. ಸತ್ತ ಒಂದು ಮಲುಕು ಕಿಮ್ಮತ್ತದೆ, ಉಸಿರು ಹೋಯ್ತಂದ್ರೆ ಈ ಶರೀರಕ್ಕೆ ಕಿಮ್ಮತ್ತಿರುವುದಿಲ್ಲ. ಇದಕ್ಕೆ ಉಸಿರು ಬಂದು ಉಸಿರು ನಿಲ್ಲುವುದರೊಳಗಾಗಿನೇ ಈ ಜೀವನ ಒಂದು ಹೆಸರು ಮಾಡಿರ್ಬೇಕು. ಹಿಂಗಿರ್ಬೇಕಲ್ಲ ಮನುಷ್ಯ, ಹೆಸರು ಮಾಡಿರ್ಬೇಕಲ್ಲ. ಹೆಂಗೆ ಹೆಸರು ಮಾಡಿರ್ಬೇಕಂದ್ರೆ ನಮ್ಮ ಹೆಸರು ಹೇಳಿದ್ರೆ ಕೆಲಸ ಆಗಿರ್ಬೇಕ್ರಿ. ಏನ್ರವ ನಮ್ಮ ಹೆಸರು ಹೇಳಿದ್ರೆ ಏನಾಗ್ಬೇಕ್ರಿ? ಕೆಲಸ ಆಗಿರ್ಬೇಕು. ಮತ್ತು ನಮ್ಮ ಹೆಸರು ಹೇಳಿದ್ರೆ ಅಂಗಡಿ ಕದ ಹಾಕೊಂಡು ಮನೆಗೆ ಹೋಗಿರ್ಬಾರ್ದು ಅವರು, ಹಂಗೆ ಇರಬಾರ್ದ್ರಿ. ಏನ್ ತಾಯಿ, ಅನ್ನ ಬಿಸಿ ಇದ್ದಷ್ಟು ರುಚಿ ಭಾಳ, ಮನುಷ್ಯ ಬೀಜಿ ಇದ್ದಷ್ಟು ಮನುಷ್ಯನ ಕಿಮ್ಮತ್ತು ಭಾಳ. ಏನ್ರಿ, ಯಾವಾಗಲೂ ಮನುಷ್ಯ ಬೀಜಿ ಇರ್ಬೇಕು. ಮತ್ತು ಬೀಜಿ ಇರ್ಬೇಕಂದ್ರೆ ಮತ್ತೆ ಅಪ್ಪಗಳು ಫೋನ್ ಮಾಡಿದಾಗ ಯಾಕೋ ಪ್ರವಚನ ನಡೀತಿ ಬಾರೋ ಅಂತ ಬಂದಿನ್ರಪ್ಪ ಅಂತೇಳಿ ಫೋನ್ ಸ್ವಿಚ್ ಆಫ್ ಮಾಡಿ ಮತ್ತೆ ಹಿಂಗೆ ಬೀಜಿ ಆಗೋದಲ್ರಿ, ಮತ್ತೆ ಇದಕ್ಕೂ ಬೀಜಿ ಅಂತಾರ ಏನ್ರಿ. ಮನುಷ್ಯ ಯಾವಾಗಲೂ ಸಹಿತ ಪ್ರತಿ ಕ್ಷಣ ಕ್ಷಣಗಳನ್ನು ವಿಚಾರ ಮಾಡಬೇಕಲ್ಲ. ಅನ್ನದ ಕಣ, ಆನಂದದ ಕ್ಷಣ, ಪ್ರತಿ ಕ್ಷಣ ಸಿಗುವುದು ಅಪರೂಪದ ಈ ಕ್ಷಣ ಅಂತ. ಈ ಪುಣ್ಯದ ಈ ಬಯಲಿನೊಳಗ, ಬಯಲು ಬಸವನ ಈ ಆಲಯದೊಳಗ ಈ ಬಯಲ ಗಳಿಕೆಯ ಗಳಿಸಬೇಕು, ಅಧ್ಯಾತ್ಮದ ಹೊಂಗಳಸವನ್ನು ನಮ್ಮ ಬದುಕಿನೊಳಗ ತಿಳ್ಕೊಳ್ಬೇಕಂತ ಭಾವದ ಭಕುತಿಯನ್ನು ಹೊತ್ತುಕೊಂಡು ನೀವೇನು ಮಹಾಮಠದ ಈ ಪ್ರಾಂಗಣದಲ್ಲಿ ಪ್ರಾಂಜಲ ಮನಸ್ಸಿನಿಂದ ಏನು ಕುಂತುಕೊಂಡಿರಲ್ಲ, ಈ ಜೀವನವನ್ನು ಸಾರ್ಥಕತೆಯ ಮಾಡಿಕೊಳ್ಳಬೇಕು ಅನ್ನುವ ಸದುದ್ದೇಶ ತಮ್ಮೆಲ್ಲರಲ್ಲಿ ಓತೋಪೃತವಾಗಿ ಬಂದದೆ ಅಂತ ತಿಳ್ಕೊಳ್ಬೇಕಾಗ್ತದೆ. ತಾಯಿ, ಜೀವನ ಅಂದ್ರೆ ಹೆಂಗಿದೆ? ಒಂದು ಘಟನಾ ಹೇಳ್ತೀನಿ, ನಿಮ್ಮ ನೆನಪಿಟ್ಟುಕೊಟ್ರಿ. ಇದು ಆಯುಷ್ಯ ಹೋಗ್ತದೆ, ಯಾರ ಮಾತು ಕೇಳೋದಿಲ್ರಿ ಅದು. ಸಾವ, ಕೆಮ್ಮ, ಮಳಿ ಯಾರು ಕೇಳಿ ಬರೋದಿಲ್ರಿ ಅವು. ಹಲೋ, ನಾ ಬರ್ಲೇನ್ರಿ ಅಂತ ನನೇ ಮಾವ. ಈ ಭೂಮಿ ಬಣ್ಣದ ಬುಗುರಿ, ಆ ಶಿವನು ಚಾಟಿ ಕಣೋ, ನಿಂತಾಗ ಬುಗರಿಯ ಆಟ, ಎಲ್ಲರದು ಒಂದೇ ಓಟ. ದೇವರ ದೃಷ್ಟಿಯೊಳಗ ಬಡವರನ್ನ ಬಡವರನ್ನಾಗಿಟ್ಟಿರಬಹುದು, ಶ್ರೀಮಂತರನ್ನ ಶ್ರೀಮಂತರನ್ನಾಗಿಟ್ಟಿರಬಹುದು. ಆದರೆ ದೇವರ ದೃಷ್ಟಿಯೊಳಗ ಕೊನೆಗೊಂದದ ನೋಡಿ, ಸಾವು ಅನ್ನೋದು ಮಾತ್ರ ಎಲ್ಲರಿಗೂ ಸಮ ಇಟ್ಟಾನ. ಸಾವು ಅನ್ನೋ ಹಲವಾರು ವರ್ಷ ಬೆಳೆದ ಮರ ತೊಲೆಯಾಗಿ ಉಳಿಯಿತು ನೂರಾರು ವರ್ಷ. ನೂರಾರು ವರ್ಷ ಆಳಿದ ಅರಸ ಹೆಣವಾಗಿ ಉಳಿಯಲಿಲ್ಲ 3 ದಿವಸ ಅಂತ.
ಎಷ್ಟು ವರ್ಷ ಬದುಕಿವಿ ಅನ್ನೋದು ಬಹಳ ಮುಖ್ಯವಲ್ಲ, ದಿವಸದ ಬದುಕು ಬಹಳ ಮುಖ್ಯ ಅದೇ ಅಂತ. ದಿವಸದ ಬದುಕು ಅಂತ ಒಂದು ಬದುಕು ನಮ್ಮೆಲ್ಲ ಆಗಬೇಕಾಗಿತ್ತು ಅಂದ್ರೆ ಹೆಂಗೆ ಇದನ್ನು ಸಾರ್ಥಕತೆ ಮಾಡಿಕೊಳ್ಳೋದ್ರಿ? ಈ ಸಿಂಧನೂರು ತಾಲೂಕಿನೊಳಗ ಒಳಬಳ್ಳಾರಿ ಅಂತ ಬರ್ತದೆ. ಬಹಳ ವರ್ಷ ಅಲ್ಲ, ಅವ್ರು ಲಿಂಗೈಕ್ಯರಾಗಿ ಒಂದು 40-42 ವರ್ಷ ಆಯ್ತು. ಅಪ್ಪುಗಳು ನೋಡಿದಾರೆ ಅವ್ರನ್ನ. ಚನ್ನಬಸವ ತಾತನವರು ಅಂತ ಹೇಳೋರು ಬಹಳ ದೊಡ್ಡ ತಪಸ್ವಿಗಳು. ಅವ್ರ ಮಾತು ಕಡಿಮೆ, ತಪಸ್ಸು ತಪಸ್ಸು ತಪಸ್ಸು. ಒಂದು ದಿವಸ ಮಹಾಮಠದೊಳಗ ಬಸವ ತಂದೆಯ ಮಹಾಪುರಾಣ ನಡೆದದ, ಬಸವ ಪುರಾಣ ನಡೆದದ. ಏನು ಜನಸಾಗರವೆಲ್ಲ ಹಿಂಗ ಕುಂತ್ಕೊಂಡು ಬಸವ ತಂದೆಯ ಎಲ್ಲ ತತ್ವ ವಿಚಾರಗಳನ್ನ, ವಚನಗಳನ್ನ ಏನು ತನ್ಮಯತೆಯಿಂದ ಹಿಂಗೆ ಕೇಳ್ತಾ ಇದ್ರು. ಹೇಳೋರು ಆನಂದ ಪರವಶರಾಗಿ ಹೇಳ್ತಿದ್ರು. ಹಿಂಗೆ ಹೇಳುವಾಗ ಒಬ್ಬ ಹೆಣ್ಣುಮಗಳು ಒಂದು ಮಗುವನ್ನ ಕರ್ಕೊಂಡು ಬಂದಿದ್ಲು ಬಸವ ಪುರಾಣಕ್ಕೆ. ಆ ಮಗು ಅಳಾಕತ್ತು. ಬಾಲಾನಾಂ ರೋಧನಂ ಭಯಂ, ಮಕ್ಕಳು ದೊಡ್ಡವರನ್ನ ಅಂಜಿಸಬೇಕಾದ್ರ ಅತ್ತು ಅಂಜಿಸ್ತಾವಂತ ಮಕ್ಕಳು. ಆ ಹುಡುಗ ಆ ಅಳೋದ ನೋಡಿದ್ರಂದು ತಾತನವ್ರ ಮ್ಯಾಲೆ ಕುಂತಿದ್ರು ಮುತ್ತೆಯವರು. ಸೇವಕನಿಗೆ ಸೊನ್ನೆ ಮಾಡಿದ್ರು, ತಮ್ಮ ಹೋಗು, ಆ ತಾಯಿಗೆ ಹೇಳು, ಅಪ್ಪ ಬಸವನ ಮಹಾಪುರಾಣ ನಡೆದದ, ಸಾವಧಾನ ಇರಬೇಕು, ಸಮಾಧಾನ ಇರಬೇಕು, ಆ ಮಗುವಿಗೆ ಸಮಾಧಾನ ಮಾಡಂತ ಹೇಳು ಅಂತ. ಹ್ಞೂನ್ರಿಪ್ಪ. ಹೋದವ. ಅಮ್ಮ ಅಪ್ಪ ಹೇಳ್ತಾ ಇದ್ದಾರೆ ಮಗುನ ಸಮಾಧಾನ ಮಾಡ್ಬೇಕು. ಹ್ಞೂನಪ್ಪ. ಮತ್ತೆ ಹುಡುಗ ಜೋರಳಕತ್ತು, ಮತ್ತು ಜೋರಳಕತ್ತು. ಮೇಲೆ ಕುಂತ್ಕೊಂಡಂತ ಚನ್ನಬಸವ ತಾತನವರು ಹೇಳಿದ್ರು, ಇನ್ನೊಮ್ಮೆ ಹೇಳ್ಬೇಕು. ಮತ್ತೆ ಬಂದು, ಅಮ್ಮ ಮಗುನ ಸಮಾಧಾನ ಮಾಡಮ್ಮ. ಎಲ್ಲಿಂದ ಸಮಾಧಾನ ಮಾಡಲಿ ಅಂದಕ್ಕೆ ಹೆಣ್ಮಗು, ಎಲ್ಲಿಂದ ಸಮಾಧಾನ? ದೇವರು ಬಡತನ ಕೊಟ್ಟಿದ್ದಾನೆ, ಬಡತನದೊಳಗ ಈ ಮಗುವನ್ನು ಕೊಟ್ಟಿದ್ದಾನೆ, ಈ ಮಗುವನ್ನು ಕೊಟ್ಟಿದ್ದಾನೆ. ಈ ಮಗುವಿಗೆ ಹಾಲು ಕುಡಿಸಬೇಕಂದ್ರೆ ಎದೆ ಬತ್ತಿ ಹೋಗ್ಯದ. ದುಡಿಯಬೇಕಂದರೆ ಎನ್ನ ರಟ್ಟೆಯಲ್ಲಿ ಶಕ್ತಿ ಇಲ್ಲ, ಉಣ್ಣಬೇಕಂದರೆ ಮನೆಯಲ್ಲಿ ರೊಟ್ಟಿ ಇಲ್ಲ, ಹಿಟ್ಟಿಲ್ಲ, ಇಂಥ ಒಂದು ಬದುಕು ನಂದಾಗಿರಬೇಕಾದರೆ ಎಲ್ಲಿಂದ ಸಮಾಧಾನ ಮಾಡಲಿ ಅಂದಕ್ಕೆ ಸೇವಕ ಬಂದು ಹೇಳ್ತಾನೆ, ಯಪ್ಪ ಹಿಂಗ್ರಿ, ಓಹೋ ಹೋ ಹೋ ಹಿಂಗೇನ್ರಿಪ್ಪ? ಅಪ್ಪ ಬಸವನ್ನ ಪುರಾಣ ಕೇಳಬೇಕಾದರೆ ಹಸಿದ ಮಗು ಅಳ್ತಾ ಇತ್ತದಂದ್ರ ಏ ತಮ್ಮ ನಡಿ ಅಂತ ತಿಳ್ಕೊಂಡು ನೇರವಾಗಿ ದನ ಕಟ್ಟುವ ಕೊಟ್ಟಿಗೆಯೊಳಗೆ ಹೋದ್ರು. ಆಗ ತಾನೇ ಒಬ್ಬ ಭಕ್ತ ಹಿಂಡುವ ಆಕಳ ಮತ್ತು ಆಕಳ ಕರುವನ್ನು ತಂದು ಕೊಟ್ಟಿದ್ದ. ನೋಡಪ್ಪ, ಆ ಮಗು ಅಳ್ತಾ ಇದೆ, ಆ ಮಗು ಉಪವಾಸ ಅಳ್ತಾ ಇರಬೇಕಾದ್ರೆ ಆ ಆಕಳ ಹಾಲು ತೆಗೆದುಕೊಂಡು ಹೋಗಿ ನಾನು 3 ತಾಸು ಲಿಂಗಯ್ಯನಿಗೆ ಹಾಲು ಹಾಕಿ ಅಭಿಷೇಕ ಮಾಡೋದ್ರಿಂದ ಪುಣ್ಯ ಬರೋದಿಲ್ಲಪ್ಪ. ಆ ಮಗುವಿಗೆ ಆ ಆಕಳು ಮತ್ತು ಆಕಳ ಕರುವನ್ನು ಕೊಟ್ಟು ಬಿಡ್ರಪ್ಪ, ಅದು ತೃಪ್ತಿ ಆಯ್ತಂದ್ರೆ ಬಸವ ಪುರಾಣ ಹಚ್ಚಿದ್ದಕ್ಕೂ ಸಾರ್ಥಕ ಅಂದ್ರು. ಅಲ್ಲಿ ಉಂಬರೇ ಸಂಘ, ಇಲ್ಲಿ ಉಂಬರೇ ಸಂಘ. ಇದು ನೋಡಿ, ಕಂಬಿನಿಯ ಕಂಡು ಕರಗದ ಹೃದಯ, ಕಷ್ಟವ ಕಂಡು ಕರಗದ ಮನ ಹೆರದ ಹೆಣ್ಣು, ತಿನ್ನಬರದ ಹಣ್ಣು, ಹಸಿರದ ಮಣ್ಣುಗಳಯ್ಯ ಸ್ವತಂತ್ರದಿರ ಸಿದ್ದೇಶ್ವರ. ಮರ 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 ಮರಗಿಸಿ ಒಬ್ಬರ ಮನಸ್ಸು, ನನ್ನ ಭಾಷೆ ಗೊತ್ತಕ್ಕವಲ್ರಿ, ಒಬ್ಬರ ಮನಸ್ಸು ಮರ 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 ಮರಗಿಸಿ ರಾಮೇಶ್ವರಕ್ಕೆ ಹೋದ್ರೆ ಪುಣ್ಯ ಬರ್ತದೆ. ತಿರುಪಿ ಎತ್ತವನಿಗೂ ಸಹಿತ ಒಂದು ಒಂದು ಕಾಸು ಕಾಣಿಕ ಕೊಡ್ಲಾರದ್ರೆ ತಿರುಪತಿಗೆ ಹೋಗಿ ತಲೆ ಬೋಳಿಸ್ಕೊಂಡ್ರೆ ಪುಣ್ಯ ಬರ್ತದೆ. ದಯಾ ಧರ್ಮ ಇಲ್ಲದನ ಧರ್ಮಸ್ಥಳಕ್ಕೆ ಹೋದ್ರೆ ಪುಣ್ಯ ಬರ್ತದೆ? ಇಲ್ಲ. ನೊಂದವರಿಗೆ, ಬೆಂದವರಿಗೆ, ಬಸವಳಿದವರಿಗೆ, ದಿಕ್ಕಿಲ್ಲದವರಿಗೆ ದಿಕ್ಸೂಚಿಯಾಗಿ, ಭರವಸೆಯನ್ನು ಕಳೆದುಕೊಂಡವರಿಗೆ ನಾನಿದ್ದೇನೆ ಅಂತ ಯಾರು ಭರವಸೆಯನ್ನು ಕೊಡ್ತಾರಲ್ಲ ಈ ವಿಶ್ವ ಧರ್ಮಕ್ಕೆ ಅವರೂ ಸಹಿತ ಇವತ್ತು ನಿಲ್ತಾರೆ ಅನ್ನೋದನ್ನು ನಾವು ನೆನಪಿಟ್ಟುಕೊಳ್ಬೇಕು. ನಿಮ್ಮ ಭಾಗದೊಳಗೆ ಅಬ್ಬಿ ತುಮಕೂರು ವಿಶ್ವಾರಾಧ್ಯ ಮುತ್ಯವರು ಒಂದು ದಾಸೋಹದೊಳಗಿಂದ ಒಂದು ನಾಯಿ ಹೋಳಿಗೆ ಎತ್ಕೊಂಡು ಓಡೋದನ್ನು ನೋಡಿದ್ರು ಅವರು. ಅಯ್ಯಯ್ಯೋ, ದಾಸೋಹದ ಮನೆಯಿಂದ ಹೋಳಿಗೆ ಎತ್ಕೊಂಡು ಹೊಂಟದ ನಾಯಿ ಅಂತ ತಿಳ್ಕೊಂಡು ಎಲ್ಲರೂ ಬಡಗಿ ತಗೊಂಡು ಬೆನ್ನು ಹತ್ತಿದ್ರ, ಅವ್ರು ತುಪ್ಪದ ಗಿಂಡಿ ತಗೊಂಡು ಬೆನ್ನು ಹತ್ತಿದ್ರಂತ ಅವ್ರು. ಏನಿಲ್ಲ ನಾಯಿ ಹಾಗೆ ಹೋಳಿಗೆ ತಿಂದ್ರೆ ಹೊಟ್ಟೆ ಕೆಡ್ತದಂತ ತಿಳ್ಕೊಂಡು ನಾಯಿ ಹಿಂದೆ ಬೆನ್ನು ಹತ್ತಿ ಆ ನಾಯಿಗೆ ಹೋಳಿಗೆಗೆ ಆ ತುಪ್ಪ ಹಚ್ಚಿ ಹೋಳಿಗೆಯನ್ನು ಉಣಿಸಿದಂಥವ್ರು ಅದು ಅಬ್ಬೆ ತುಮಕೂರು ವಿಶ್ವಾರಾಧ್ಯರು ಅನ್ನೋದು ನಾವೆಲ್ಲ ನೆನಪಿಟ್ಟುಕೊಂತೀವಲ್ಲ. ನೋಡಿ ಧರ್ಮ ಅದು ಹೇಗದೆ. ಧರ್ಮದ ಗಡಿಯನ್ನು ದಾಟಲು ಬೇಡಿ, ಕರ್ಮದ ಕೋಲನ್ನು ಬಿಡದಲ್ಲೇ ಓಡಿ, ಮರ್ಮವ ತಿಳಿದೆಲ್ಲರೂ ಹಾರಾಡಿ, ಚರ್ಮದ ದೇಹವ ಸಾರ್ಥಕತೆ ಮಾಡಿಕೊಳ್ಳಿ. ಈ ಈ ಈ ಚರ್ಮಕ್ಕೆ ಏನು ಕರ್ಮ ಮಾಡಬೇಕು ಅನ್ನೋದು ಇದಕ್ಕೆ ಮರ್ಮ ಗೊತ್ತಿರಬೇಕು. ಮರ್ಮ ಗೊತ್ತಿತ್ತು ಅಂದ್ರೆ ಈ ಚರ್ಮದ ಕಿಮ್ಮತ್ತು ಗೊತ್ತಾಗ್ತದಷ್ಟೆ. ನಮ್ಮದು ಹೇಗಾಗಿದೆ ಬದುಕುರಿ? ಏನು ಹೇಳಾಕೇನು ನಮಗೇನು ಪುಸ್ತಕಗಳು ಸಾಲಲ್ಲ, ಕೇಳಾಕೇನು ನಮ್ಮ ಪ್ರವಚನ ಸಾಲಲ್ಲ.